Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬರ್ಗಲ್ದಲ್ಲಿ 12 ವರ್ಷಗಳ ಬಳಿಕ ನಡೆದ ಬಂಡಿ ಹಬ್ಬವು ವಿಜೃಂಭಣೆಯಿಂದ ಸಂಪನ್ನಗೊಂಡಿದ್ದು, ಬಂಡಿ ಹಬ್ಬ ನೋಡಲು ಸಾವಿರಕ್ಕೂ ಅಧಿಕ ಮಂದಿ ಸಾಕ್ಷಿಯಾದರು. ಬರ್ಗಲ್ ಗ್ರಾಮದ ಬಂಡಿ ಹಬ್ಬವೂ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲೆ ತಲಾಂತರದಿಂದ ನಡೆದು ಬಂದ ಬಂಡಿ ಹಬ್ಬದ ಆಚರಣೆ ಕೇವಲ ಧಾರ್ಮಿಕ ಮನೋಭಾವನೆಗೆ ಮಾತ್ರ ಸೀಮಿತಗೊಳ್ಳದೆ ತ್ಯಾಗ ಬಲಿದಾನದ ಸಂಕೇತದೊಂದಿಗೆ ಕೃಷಿಯನ್ನ ಉಳಿಸಿ ಬೆಳೆಸುವ ಜಾನಪದ ಸಂಸ್ಕೃತಿಯ ಸಮ್ಮಿಲನವೂ ಒಳಗೊಂಡಿದೆ. ಕರಾವಳಿ ಜಿಲ್ಲೆಯಲ್ಲಿ ಬಂಡಿ ಹಬ್ಬಕ್ಕೆ ಐತಿಹಾಸಿಕ ಮಹತ್ವವಿದೆ. ಸಾಂಪ್ರದಾಯಿಕವಾಗಿ ಅನೇಕ ಶತಮಾನಗಳಿಂದ ಬಂಡಿ ಹಬ್ಬ ಆಚರಿಸಿಕೊಂಡು ಬರಲಾಗ್ತಿದೆ. ಬಂಡಿ ಹಬ್ಬ ಕರಾವಳಿ ಜನಪದ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿದೆ. ತ್ಯಾಗ ಬಲಿದಾನದ ಸಂಕೇತ ಬಂಡಿ ಹಬ್ಬ ಕರಾವಳಿ ಭಾಗದಲ್ಲಿ ಕಳಶಪ್ರಾಯವಾಗಿದೆ. ಬರ್ಗಲ್ ಗ್ರಾಮದ ಗ್ರಾಮದೇವತಿ ದೇವರಿಗೆ ಆ ದಿನ ಬೆಳಿಗ್ಗೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ತದನಂತರ ಶ್ರೀದೇವಿಯ ಪೂಜೆ, ಹಣ್ಣುಕಾಯಿ, ವಾರ್ಷಿಕ ಹರಕೆ ಸಲ್ಲಿಸಿದ ನಂತರ ದೇವತಿ ದೇವಸ್ಥಾನದಿಂದ ಗ್ರಾಮದೇವರಾದ ಮಹಾದೇವ ದೇವಸ್ಥಾನ ತನಕ ದೇವತಿ ದೇವರು, ಕಳಸ ದೇವರನ್ನ ಬಂಡಿ ಹಬ್ಬದ ಕುಳಾವಿ ಗುನುಗರು ತಲೆಯ ಮೇಲೆ ಹೊತ್ತು, ಅದೇ ರೀತಿ ಅರ್ಚಕರು ಹಾಗೂ ಇನ್ನೂ ಪ್ರಮುಖರು ಕಟ್ಟಿಗೆ ದೇವರನ್ನ ಕೈಯಲ್ಲಿ ಇಟ್ಟು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಭವ್ಯ ಮೆರವಣಿಗೆ ನಡೆಸಿದ್ರು. ಅರಣ್ಯ ಇಲಾಖೆ ಕಾರವಾರ ವಿಭಾಗ, ಅಂಕೋಲಾ ವಲಯ ಹಾಗೂ Coastal and Marine Ecosystem Cell Karwar ಇವರ ಸಂಯುಕ್ತ ಆಶ್ರಯದಲ್ಲಿ ಅoಕೋಲಾ ಬೇಳಾ ಬಂದರಿನಲ್ಲಿ ನೀಲಿಕಲ್ಲು ಕೊಯ್ಲು ಉತ್ಸವವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಕಾರವಾರದ ಮರೈನ್ ಬಯಾಲಜಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ವಿಎನ್ ನಾಯ್ಕ್ ಮಾತನಾಡಿ, ನೀಲಿಕಲ್ಲು ಕರಾವಳಿ ಭಾಗದ ನೆಚ್ಚಿನ ಆಹಾರವಾಗಿದೆ. ಇದು 4 ತಿಂಗಳ ಬೆಳೆಯಾಗಿದ್ದು, ಇದನ್ನ ಉಪ್ಪು ನೀರಿನಲ್ಲಿ ರಾಫ್ಟ್ ಕಲ್ಚರ್, ರೋಪ್ ಕಲ್ಚರ್ ಮತ್ತು ಬಾಟಮ್ ಕಲ್ಚರ್ ಈ 3 ವಿಧಾನಗಳ ಮೂಲಕ ಕೃಷಿ ಮಾಡಲಾಗುತ್ತದೆ. ಇದರಿಂದ ನೀಲಿಕಲ್ಲು ಸಂತತಿಯನ್ನ ಉಳಿಸಲು ಸಹಾಯಕವಾಗುತ್ತದೆ. ಸಮುದ್ರ ಜೀವಿಗಳು ಅತಿ ಹೆಚ್ಚು ಪೌಷ್ಟಿಕಾಂಶಗಳನ್ನ ಹೊಂದಿದ್ದು, ಇವುಗಳನ್ನ ಲಾಭದಾಯಕವಾಗಿ ಬೆಳೆಯಲು ಹೆಚ್ಚು ಜನರು ಆಸಕ್ತಿ ವಹಿಸಬೇಕು ಎಂದರು. ಕೇರಳದಲ್ಲಿ ಅನೇಕರು ನೀಲಿಕಲ್ಲು ಕೃಷಿಯ ಮೂಲಕ ಆರ್ಥಿಕ ಪ್ರಗತಿಯನ್ನ ಸಾಧಿಸಿದ್ದಾರೆ. ವಿದೇಶಕ್ಕೂ ರಫ್ತು ಮಾಡ್ತಿದ್ದಾರೆ. ನೀಲಿಕಲ್ಲು ಕೃಷಿ ಅತ್ಯಂತ ಸರಳ ವಿಧಾನವಾಗಿದ್ದು, ಕಳ್ಳತನವನ್ನ ಹೊರತುಪಡಿಸಿದ್ರೆ ಬೇರೆ ಯಾವ ತೊಂದರೆಯೂ ಇಲ್ಲ. ಕಳ್ಳತನದಿಂದ ರಕ್ಷಿಸುವ ಮತ್ತು ಸ್ಥಳೀಯರ ಸ್ವಾವಲಂಬನೆಗಾಗಿ ಸ್ಥಳೀಯ ಸ್ವಸಹಾಯ ಸಂಘಗಳಿಗೆ ವಹಿಸಿಕೊಡಲಾಗ್ತಿದೆ ಎಂದರು. ಮೀನುಗಾರಿಕಾ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕ ಚಂದ್ರಕಾಂತ್ ಲಿಂಗದಾಳ್ ಮಾತನಾಡಿ, ಅನೇಕ ಜಲಜೀವಿಗಳು ಅನೇಕ ಉಪಯುಕ್ತ ಕಾರ್ಯಕ್ರಮಗಳನ್ನ ಮಾಡುತ್ತಲೇ ಇರುತ್ತವೆ. ಅವುಗಳ ಕೆಲಸದ ಬಗ್ಗೆ ನಮಗೆ ತಿಳುವಳಿಕೆ ಇರೋದಿಲ್ಲ. ಅವು ಸೂಕ್ಷ್ಮವಾಗಿ ಪರಿಸರದ ಸಮತೋಲನವನ್ನ ಕಾಪಾಡುತ್ತದೆ. ಹೀಗಾಗಿ ಅವುಗಳ ಸಂರಕ್ಷಣೆ ಅಗತ್ಯ. ಸ್ಥಳೀಯರಿಗೆ ಮೀನು ಕೃಷಿಯ ಕುರಿತು ಯಾವುದೇ ಮಾಹಿತಿ ಅಥವಾ ಸಹಾಯ ಬೇಕಾದಲ್ಲಿ ಮೀನುಗಾರಿಕಾ ಸಂಶೋಧನಾ ಕೇಂದ್ರ ಮತ್ತು ಮೀನುಗಾರಿಕಾ ಇಲಾಖೆಯನ್ನ ಸಂಪರ್ಕಿಸಬಹುದು ಎಂದರು. ಮೀನುಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕಿ ರೆನಿಟಾ ಡಿಸೋಜಾ ಮಾತನಾಡಿ, ನೀಲಿಕಲ್ಲು ಕೃಷಿಯನ್ನ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಅರಣ್ಯ ಇಲಾಖೆ ಮತ್ತು ಮೀನುಗಾರಿಕಾ ಇಲಾಖೆಯ ಸಹಯೋಗದಲ್ಲಿ ಬೆಳೆಸಲಾಗುತ್ತದೆ. ಇದು 5 ವರ್ಷದ ಯೋಜನೆಯಾಗಿದ್ದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪಾಲುದಾರಿಕೆಯಲ್ಲಿ ಕೃಷಿಕರಿಗೆ ಸಹಾಯಧನವನ್ನ ನೀಡಲಾಗುತ್ತದೆ. ಮಹಿಳೆಯರಿಗೆ ಮತ್ತು ಪರಿಶಿಷ್ಟ ವರ್ಗದವರಿಗೆ ಘಟಕ ವೆಚ್ಚದ 60% ಮತ್ತು ಇತರರಿಗೆ 40% ಸಬ್ಸಿಡಿಯನ್ನ ನೀಡಲಾಗುತ್ತದೆ ಎಂದರು. ಅಂಕೋಲಾ ವಲಯ ಅರಣ್ಯಾಧಿಕಾರಿ ಕೋಸ್ಟಲ್ ಮತ್ತು ಮರೈನ್ ಇಕೋಸಿಸ್ಟಂನ ಪ್ರಮೋದ್ ಬಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬೇಳಾಬಂದರಿನ ಅಳಿವೆ ನೀಲಿಕಲ್ಲು ಕೃಷಿಗೆ ಸೂಕ್ತವಾಗಿದೆ. ಅಳಿವಿನಂಚಿನಲ್ಲಿರುವ ಜಲಜೀವಿಗಳನ್ನ ಸಂರಕ್ಷಿಸಿ ಪ್ರಕೃತಿಯನ್ನ ಕಾಪಾಡುವ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಕಾರವಾರ ಅರಣ್ಯ ಉಪವಿಭಾಗದ ಎಸಿಎಫ್ ಜಯೇಶ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಂಕೋಲಾ ವಲಯ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣಗೌಡ ಮಾತನಾಡಿ, ನೀಲಿಕಲ್ಲು ಕೃಷಿ ಯೋಜನೆಗಳಲ್ಲಿ ಮಹಿಳೆಯರು ಹೆಚ್ಚಾಗಿ ಆಸಕ್ತಿ ವಹಿಸಿ ಬೆಳೆಸಬೇಕು ಎಂದರು. ಸ್ಥಳೀಯರಾದ ಮಂಗಲ ಮಾತನಾಡಿದರು. ನಂತರ ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರಿಗೆ ನೀಲಿಕಲ್ಲುಗಳನ್ನು ಪ್ರೋತ್ಸಾಹಕವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ನರ್ಮದಾ ಸ್ವಸಹಾಯ ಸಂಘ, ಸಾಯಿಬಾಬಾ ಸ್ವಸಹಾಯ ಸಂಘ, ಶ್ರೀ ಮಹಾಗಣಪತಿ ಸ್ವಸಹಾಯ ಸಂಘ, ಶ್ರೀಕೃಷ್ಣ ಸ್ವಸಹಾಯ ಸಂಘ, ಶಿವಶಕ್ತಿ ಸ್ವಸಹಾಯ ಸಂಘ, ಶ್ರೀಲಕ್ಷ್ಮಿ ಸ್ವಸಹಾಯ ಸಂಘ, ವರಲಕ್ಷ್ಮಿ ಸ್ವಸಹಾಯ ಸಂಘದ ಸದಸ್ಯರು, ಕಾರವಾರ ಅರಣ್ಯ ಉಪವಲಯ, ಅಂಕೋಲಾ ಉಪವಲಯ ಅರಣ್ಯಾಧಿಕಾರಿ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರವಾರದ ಬೈದ್ಖೋಲ್ನ ರೇಷ್ಮಾ ಮನೋಜ್ ಪೆಡ್ನೇಕರ್ ಎನ್ನುವವರು ತಮ್ಮ ಇಬ್ಬರು ಪುಟ್ಟ ಹೆಣ್ಣು ಮಕ್ಕಳೊಂದಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ನಾಪತ್ತೆಯಾಗಿರುವ ತಮ್ಮ ಪತಿಯನ್ನ ಹುಡುಕಿಕೊಡುವಂತೆ ಕಣ್ಣೀರಿಟ್ಟು ಮನವಿ ಮಾಡಿದ್ದಾರೆ. ಸುಮಾರು 7 ವರ್ಷಗಳ ಹಿಂದೆ ಹಾರ್ವಾಡದ ಮನೋಜ್ ಪೆಡ್ನೇಕರ್ ಎನ್ನುವವರನ್ನ ವಿವಾಹವಾಗಿದ್ದು, ಆತನಿಂದ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಏಕಾಏಕಿ ತನ್ನ ಪತಿ ಮನೋಜ್ ಪೆಡ್ನೇಕರ್ ಮನೆ, ಜಾಗ ಹಾಗೂ ಆಭರಣ ಮಾರಾಟ ಮಾಡಿ ಎಲ್ಲಾ ಹಣ ತೆಗೆದುಕೊಂಡು 2022ರ ಜುಲೈ 18ರಂದು ಸೀಬರ್ಡ್ಗೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೋದವ ಮರಳಿ ಬಾರದೆ ನಾಪತ್ತೆಯಾಗಿದ್ದಾನೆ. ಪೊಲೀಸರಿಗೆ ದೂರು ನೀಡಿದ್ರೂ ಇದುವರೆಗೆ ಆತನ ಪತ್ತೆಯಾಗಿಲ್ಲ. 5 ವರ್ಷ ಹಾಗೂ 1.5 ವರ್ಷದ ಪುಟ್ಟ ಹೆಣ್ಣು ಮಕ್ಕಳಿದ್ದು ತಮ್ಮ ಜೀವನ ನಡೆಸಿಕೊಂಡು ಹೋಗೋದು ಕಷ್ಟಕರವಾಗಿದೆ. ಸದ್ಯ ನನ್ನ ತಾಯಿ ಹಾಗೂ ತಮ್ಮನ ಆಶ್ರಯದಲ್ಲಿದ್ದೇನೆ. ಪತಿ ಕೇಂದ್ರ ಸರ್ಕಾರದ ಕೆಲಸದಲ್ಲಿದ್ದಾರೆ ಎಂದು ಸಾಲ ಮಾಡಿ ಮದುವೆ ಮಾಡಿಸಿದ್ದರು. ಈಗ ಸಾಲ ಕೂಡ ತೀರಿಸಲು ಆಗ್ತಿಲ್ಲ. ಪತಿ ಕೆಲಸ ಮಾಡುತ್ತಿದ್ದ ಅರಗ ನೌಕಾನೆಲೆಯವರಿಗೂ ದೂರು ನೀಡಿದ್ದೇನೆ. ಆದರೂ ಯಾವುದೇ ಲಾಭವಾಗಿಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ. ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಮಹಿಳೆಯ ಕಷ್ಟವನ್ನ ಜಿಲ್ಲಾಧಿಕಾರಿಗಳಿಗೆ ವಿವರಿಸಿ ಮಹಿಳೆಗೆ ನೆರವು ನೀಡುವಂತೆ ಮನವಿ ಮಾಡಿದ್ದಾರೆ. ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟೆ ಅವರು ನೊಂದ ಮಹಿಳೆಯ ಮನೆಗೆ ಭೇಟಿ ನೀಡಿ ಸಮಗ್ರ ಮಾಹಿತಿ ಕಲೆ ಹಾಕುವಂತೆ ತಹಶೀಲ್ದಾರ್ ಅವರಿಗೆ ಸೂಚಿಸುವುದಾಗಿ ತಿಳಿಸಿದ್ದು, ತಹಶೀಲ್ದಾರ್ ನೀಡುವ ವರದಿ ಆಧಾರದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ಸೂಕ್ತ ಕ್ರಮಕ್ಕಾಗಿ ಬರೆಯುವುದಾಗಿ ಭರವಸೆ ನೀಡಿದ್ದಾರೆ. ಈ ಕುರಿತು karavali munjavu digital ಜೊತೆ ಮಾತನಾಡಿದ ರಾಘು ನಾಯ್ಕ್, ರೇಷ್ಮಾ ಅವರ ಪತಿ ನಾಪತ್ತೆಯಾಗಿರುವ ಬಗ್ಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಹಾಗೂ ಕದಂಬ ನೌಕಾನೆಲೆಯವರಿಗೂ ದೂರು ನೀಡಲಾಗಿದೆ. ಪೊಲೀಸರಿಗೆ ವಿಚಾರಿಸಿದ್ರೆ ತನಿಖೆ ಮಾಡಲಾಗ್ತಿದೆ ಎನ್ನುತ್ತಾರೆ. ನೊಂದ ಮಹಿಳೆಯ ಸಮಸ್ಯೆಯ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಶಾಸಕ ಸತೀಶ್ ಸೈಲ್ ಕಾರವಾರಕ್ಕೆ ಬಂದ ನಂತರ ಅವರ ಗಮನಕ್ಕೆ ಕೂಡ ತರಲಾಗುವುದು. 8 ದಿನಗಳವರೆಗೆ ಕಾದು ನೌಕಾನೆಲೆ ಪ್ರವೇಶದ್ವಾರದ ಬಳಿ ನೊಂದ ಮಹಿಳೆಗೆ ನ್ಯಾಯ ಕೋರಿ ಧರಣಿ ನಡೆಸುವುದಾಗಿ ತಿಳಿಸಿದ್ದಾರೆ. ವಸತಿ ಗೃಹಗಳಿಂದ ತ್ಯಾಜ್ಯ ನೀರನ್ನ ನೇರವಾಗಿ ಚರಂಡಿಗೆ ಬಿಡುತ್ತಿದ್ದು, ಇದರಿಂದ ಅಕ್ಕಪಕ್ಕದ ನಿವಾಸಿಗಳಿಗೆ ತೀವ್ರ ತೊಂದರೆಯಾಗ್ತಿದೆ ಎಂದು ಸಾರ್ವಜನಿಕರು ದೂರುತ್ತಿದ್ದು, ಸಂಬಂಧಿಸಿದ ಇಲಾಖೆ ತುರ್ತು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಗೋಕರ್ಣ ಬೇಲೆಹಿತ್ತಲಿನ ಮಲ್ಲನ್ಮನೆ ಓಣಿಯಿಂದ ಮಳೆ ನೀರು ಹರಿದು ಹೋಗುವ ಹಳ್ಳದಲ್ಲಿ ಅಲ್ಲಲ್ಲಿ ಹೊಲಸು ನಿಂತು ಗಬ್ಬು ರೋಗ ರುಜಿನ ಹರಡುವ ಭೀತಿ ಉಂಟಾಗಿದೆ. ಇದರಂತೆ ಮುಖ್ಯ ಕಡಲ ತೀರಕ್ಕೆ ಸೇರುವ ಸಂಗಮ ನಾಲಾದ ಅಕ್ಕಪಕ್ಕವಿರುವ ವಸತಿ ಗೃಹಗಳು, ಕೆಲವು ಮನೆಗಳ ಶೌಚಾಲಯದ ನೀರು ಸಹ ನೇರವಾಗಿ ಹಳ್ಳ ಸೇರುತ್ತಿದ್ದು, ಇದರಿಂದ ಕುಡಿಯುವ ನೀರಿನ ಬಾವಿ, ನಿವಾಸಿಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಿದೆ. ಹಲವು ವರ್ಷಗಳ ಹಿಂದೆ ಈ ಹಳ್ಳಗಳಿಗೆ ನೇರವಾಗಿ ಹೊಲಸು ನೀರು ಬಿಡುವವರ ವಿರುದ್ಧ ಕ್ರಮ ಜರುಗಿಸುವಂತೆ ಅಂದಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗ್ರಾಮ ಪಂಚಾಯತ್ಗೆ ಆದೇಶಿಸಿದ್ದರು. ಆದರೆ ಈ ಅಧಿಕಾರಿ ವರ್ಗಾವಣೆಗೊಂಡ ಆದೇಶ ಅಲ್ಲಿಗೆ ಮುಕ್ತಾಯಗೊಂಡಿದೆ. ಇನ್ನು ಸೂಕ್ತ ಒಳಚರಂಡಿ ವ್ಯವಸ್ಥೆ ಬೇಕು ಎಂಬ ಕೂಗು ಹಲವು ದಶಕಗಳಿಂದ ಕೇಳಿಬರುತ್ತಿದೆ. ಆದರೆ ಯಾವುದೇ ಸ್ಪಂದನೆ ದೊರೆಯದಿರುವುದು ಪ್ರವಾಸಿ ತಾಣದ ಅಭಿವೃದ್ಧಿಯ ಬಗ್ಗೆ ಇರುವ ಕಾಳಜಿಯ ನೈಜತೆಯನ್ನ ಬಿಂಬಿಸುತ್ತಿದೆ. ಇನ್ನು ಸಮುದ್ರ ಸೇರುವ ಸಂಗಮ ನಾಲಾದಲ್ಲಿ ಬೇಸಿಗೆಯಲ್ಲಿ ನೀರು ನಿಂತು ವಾಸನೆ ಬರೋದು, ಪ್ರವಾಸಿಗರು ಮೂಗು ಮುಚ್ಚಿಕೊಂಡು ಹೋಗೋದು ಸಾಮಾನ್ಯವಾಗಿದೆ. ಆದರೆ ಪ್ರಸ್ತುತ ಮಹಾಬಲೇಶ್ವರ ದೇವಾಲಯದ ಪಕ್ಕದಲ್ಲಿ ಸಹ ಇದೇ ಸ್ಥಿತಿ ನಿರ್ಮಾಣವಾಗುತ್ತಿದ್ದು, ದೇವಾಲಯದ ಹತ್ತಿರದ ವಸತಿಗೃಹಗಳ ತ್ಯಾಜ್ಯ ನೀರು ಚರಂಡಿಯಲ್ಲಿ ನಿಂತು ಹೊಲಸು ವಾಸನೆ ಹರಡುತ್ತಿದೆ. ಭಕ್ತರು ಮೂಗು ಮುಚ್ಚಿಕೊಂಡು ಸಾಗಬೇಕಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವವರು ಯಾರು ಎನ್ನುವುದೇ ತಿಳಿಯದಾಗಿದೆ. Bhatkal Anjuman Institute of Technology and Management ಕಾಲೇಜಿನಲ್ಲಿ ಪ್ರಸಕ್ತ ಶಿಕ್ಷಣ ವರ್ಷದಿಂದ ನೂತನವಾಗಿ 3 ಹೊಸ ಕೋರ್ಸ್ಗಳನ್ನು ಪರಿಚಯಿಸಲಾಗುತ್ತಿದ್ದು, ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಭಟ್ಕಳ ಅಂಜುಮನ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಮುಜಾಮಿಲ್ ಖಾಜಿಯಾ ಹೇಳಿದರು. ಬುಧವಾರ ಭಟ್ಕಳ ಅಂಜುಮನ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Computer science engineering in artificial intelligence and machine learning, computer science engineering in data science ನೂತನ ಪಠ್ಯಗಳನ್ನು ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಪರಿಚಯಿಸಲಾಗುತ್ತದೆ. ಈ ವಿಷಯಗಳಿಗೆ ಜಗತ್ತಿನಲ್ಲಿ ಹೆಚ್ಚಿನ ಬೇಡಿಕೆ ಇದ್ದು, ಸಾಫ್ಟ್ವೇರ್ ಎಂಜಿನಿಯರ್ಗಳಿಗೆ ಇನ್ನಷ್ಟು ಶಕ್ತಿ ಮತ್ತು ಚೈತನ್ಯವನ್ನ ನೀಡುತ್ತದೆ. ಜೊತೆಗೆ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಉದ್ಯೋಗಾವಕಾಶಗಳು ಲಭ್ಯವಾಗಲಿವೆ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ವಿದ್ಯಾರ್ಥಿಗಳಿಗೆ ಈ ಎರಡು ಹೊಸ ಕೋರ್ಸುಗಳ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ. ಈ ಎರಡು ಎಂಜಿನಿಯರಿಂಗ್ ಕೋರ್ಸುಗಳ ಜೊತೆಗೆ ಈ ಶೈಕ್ಷಣಿಕ ವರ್ಷದಿಂದ MCA Master of Computer Application ಸ್ನಾತಕೋತ್ತರ ಅಧ್ಯಯನ ತರಗತಿಯನ್ನ ಆರಂಭಿಸಲಾಗುತ್ತದೆ. ಉತ್ತರ ಕನ್ನಡ ಮಾತ್ರವಲ್ಲ, ಅಕ್ಕಪಕ್ಕದ ಜಿಲ್ಲೆ, ರಾಜ್ಯಗಳ ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಂಡರು. ಭಟ್ಕಳ ಅಂಜುಮನ್ ಪ್ರಧಾನ ಕಾರ್ಯದರ್ಶಿ ಸಿದ್ದಿಕ್ ಇಸ್ಮಾಯಿಲ್, ಅಂಜುಮನ್ ಎಂಜಿನಿಯರಿಂಗ್ ಕಾಲೇಜ್ ಕಾರ್ಯದರ್ಶಿ ಮೊಹಿದ್ದೀನ್ ರುಕ್ನುದ್ದೀನ್, ಅಂಜುಮನ್ ಉಪಾಧ್ಯಕ್ಷ ಸಾದಿಕ್ ಪಿಲ್ಲೂರ್, ಅಂಜುಮನ್ ಎಂಜಿನಿಯರಿಂಗ್ ಕಾಲೇಜ್ ಪ್ರಾಚಾರ್ಯ ಫಜಲ್ ರೆಹಮಾನ್, ಇಶಾಕ್ ಶಾಬಂದ್ರಿ ಮೊದಲಾದವರು ಉಪಸ್ಥಿತರಿದ್ದರು. ರಾಜ್ಯ ಹಜ್ ಕಮಿಟಿ ನೆರವಿನೊಂದಿಗೆ ಹಜ್ ಯಾತ್ರೆಗೆ ಹೊರಟ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳ 151 ಜನರಿಗೆ ಭಟ್ಕಳದ ಮಜ್ಲಿಸೆ ಇಸ್ಲಾವಾ ತಂಜಿಮ್ ಕಚೇರಿಯ ಸಭಾಂಗಣದಲ್ಲಿ ಲಸಿಕೆ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೌಲಾನಾ ಖಾಜಾ ಮೊಹಿದ್ದೀನ್ ಅಕ್ರೇಮಿ ಮದನಿ ಮತ್ತು ಮೌಲಾನಾ ಇಲಿಯಾಸ್ ಹಜ್ ಯಾತ್ರೆಯ ಮಹತ್ವ ಹಾಗೂ ಯಾತ್ರೆಯುದ್ದಕ್ಕೂ ಅನುಸರಿಸಬೇಕಾದ ಎಚ್ಚರಿಕೆಯ ಬಗ್ಗೆ ಮಾಹಿತಿ ನೀಡಿದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ಭಟ್ಕಳದಲ್ಲಿ ಮೊದಲ ಬಾರಿಗೆ ಹಜ್ ಯಾತ್ರಿಕರಿಗೆ ಲಸಿಕೆ ವಿತರಣೆ ಕಾರ್ಯ ನಡೆಯುತ್ತಿದೆ. ಇದರ ಪ್ರಯೋಜನವನ್ನ ಯಾತ್ರಿಕರು ಪಡೆಯಬೇಕು ಎಂದರು. ಭಟ್ಕಳ ಮಜ್ಲಿಸೆ ಇಸ್ಲಾವಾ ತಂಜಿಮ್ ಅಧ್ಯಕ್ಷ ಇನಾಯಿತುಲ್ಲಾ ಶಾಬಂದ್ರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ತಂಜಿಮ್ ಕಾರ್ಯದರ್ಶಿ ಅಬ್ದರ್ ರಕೀಬ್ ಎಂಜೆ, ಎಲ್ಲರನ್ನ ಸ್ವಾಗತಿಸಿದರು. ಹಜ್ ಕಮಿಟಿ ಸದಸ್ಯ ಯಾಹ್ಯಾ ಉಪಸ್ಥಿತರಿದ್ದರು. ಭಟ್ಕಳ ಮುಸ್ಲಿಂ ಯೂತ್ ಫೆಡರೇಷನ್ ಇದರ ಅಧ್ಯಕ್ಷ ಅಜೀಜ್ ರೆಹಮಾನ್ ಕುರಾನ್ ಪಠಿಸಿದ್ರು. ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದ ಹಜ್ ಯಾತ್ರಿಕರಿಗೆ ಊಟೋಪಚಾರದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ವಿದೇಶಿ ಹಣದ ವಿನಿಮಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಕೌಂಟರ್ ಅನ್ನ ತೆರೆಯಲಾಗಿತ್ತು.